ಸಾಥ್ ಮೆಹಬೂಬ್ ಶೇಖ್ ನೀತಿ ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ರಂಗ ಮಾಡ್ತಾ ಇದ್ದಾರೆ ಏನಾಗ್ತದೆ ಏನಾಗ್ತದಂದ್ರೆ ಅವ್ರ ಅಷ್ಟೇ ಓಟ್ ಬಿಡ್ತಾವೆ ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳೇ ಯಾರೂ ಅವ್ರಿಗೆ ಹೋಟ್ ಹಾಕೋದಲ್ಲ ಉದ್ದಟ್ಟತನ ಅವ್ರ ಅತಿ ಅತಿರೇಕ ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯವರು ಸೆಕೆಂಡ್ ಇದು ಅವ್ರ ಅವತಾರೆ ಉತ್ತರದಂಗೆ ಆಗೈತೆ ಟಿಪ್ಪು ಪಾರ್ಟ್ ಟೂ ಯು ಪಿ ಎ ಒನ್ ಯು ಪಿ ಎ ಟು ಅತ್ತಿದ್ವಲ್ಲ ಹಂಗೆ ಟಿಪ್ಪು ಪಾರ್ಟ್ ಟು ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಕತ್ತಾರ ಅಂದ್ರೆ ಅಂತ್ಯಕಾಲ ಬಂದೈತೆ ಅದೇ ಇದೇ ತುಷ್ಟೀಕರಣ ಮಾಡಿ ನಮ್ಮ ದೇಶ ಹಾಳಾಗಿದ್ವಿ ಇಷ್ಟು ವರ್ಷ ನಮ್ಮ ದೇಶದ ಜನರಿಗೆ ನ್ಯಾಯ ಸಿಕ್ಕಿರಲಿಲ್ಲ ಸಮಾನ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ದೇ ಮತ್ತೆ ನಮ್ಮ ಸರ್ಕಾರ ಬಂತಂದ್ರೆ ಬಂದೇ ಬರ್ತದೆ ನಾವು ಎಲ್ಲ ದೇಶದಲ್ಲಿರೋ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಜಾರಿ ಮಾಡ್ತೀವಿ ಏಕನಾಗರಿಕ ಏನು ನಿರ್ಣಯ ಮಾಡ್ತಾರೆ ನಮ್ಮ ಜೋಡೆತ್ತುಗಳು ಒಂದು ಅದಾವಲ್ಲ ಕರ್ನಾಟಕದಲ್ಲಿ ಅವ್ರು ಯಾವುದಕ್ಕೆ ಹೋರಾಟ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಕೇಸಿನಾಗಂತರೂ ಏನು ಹೋರಾಟ ಮಾಡಲಿ ಉಗ್ರ ಹೋರಾಟ ತಿಳಿದರೂ ಮಾಡಲಿಲ್ಲ